ಸ್ನೇಹಿತರೆ, ಸ್ಫೂರ್ತಿಲೋಕದ ಮತ್ತೊಂದು ವಿಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ. ಇಮ್ಮಡಿ ಪುಲಕೇಶಿ ದಕ್ಷಿಣ ಭಾರತದ ಮಹಾಸಾಮ್ರಾಟ್. ಸತ್ಯ ಐತಿಹಾಸಿಕ ಕಥೆ. ಚಾಲುಕ್ಯ ವಂಶದ ಉದಯ, ಬಡರಾಜ್ಯವನ್ನು ಬಲರಾಜ್ಯ ಮಾಡಿದ ಯುವರಾಜ. ಕ್ರಿಸ್ತಶಕ 610ರ ಕಾಲ. ಬಾದಾಮಿಯ ಚಾಲುಕ್ಯ ಸಾಮ್ರಾಜ್ಯ ನಿಧಾನವಾಗಿ ಕುಸಿಯುತ್ತಿತ್ತು. ಆ ಸಂದರ್ಭದಲ್ಲಿ ಪಟ್ಟಕ್ಕೆ ಏರಿದ ಯುವರಾಜ ಇಮ್ಮಡಿ ಪುಲಕೇಶಿ. ರಾಜ್ಯದ ಎಲ್ಲಾ ದಿಕ್ಕುಗಳಲ್ಲಿ ದಾಳಿಗಳು, ಬಂಡಾಯಗಳು, ಆಂತರಿಕ ಕಲಹಗಳು, ಅಧಿಕಾರ ಎಲ್ಲವೂ ಜೋರಾಗಿತ್ತು. ಆದರೆ ಯುವರಾಜ ಪುಲಕೇಶಿ ಅತ್ಯಂತ ಬುದ್ಧಿವಂತ, ಧೈರ್ಯಶಾಲಿ, ಕಲಾ ಸಂಸ್ಕೃತಿಯ ಪ್ರೇಮಿ ಮತ್ತು ಯುದ್ಧತಂತ್ರದಲ್ಲಿ ಅಸಾಧಾರಣ. ಪಟ್ಟಕ್ಕೆ ಏರಿದ ಮೊದಲ 5 ವರ್ಷಗಳಲ್ಲಿ ಅವನು ರಾಜ್ಯದೊಳಗಿನ ಎಲ್ಲ ಬಂಡಾಯಗಳನ್ನು ಶಮನಿಸಿ ಸಾಮ್ರಾಟ್ ಎಂಬ ಬಿರುದಿಗೆ ತಕ್ಕ ವ್ಯಕ್ತಿ ಎಂದು ಸಾಬೀತು ಮಾಡಿದ. ಉತ್ತರ ದಕ್ಷಿಣ ಎರಡೂ ದಿಕ್ಕು ಗೆದ್ದ ಯೋಧ ಪುಲಕೇಶಿ ತನ್ನ ಕಾಲದಲ್ಲಿ ಭಾರತದ ಅತ್ಯಂತ ಶಕ್ತಿಶಾಲಿ ರಾಜರಲ್ಲಿ ಒಬ್ಬ. ಅವನ ಯುದ್ಧ ಜಯಗಳು: ಕೇರಳ ಚೆರೆ ರಾಜ್ಯ. ಅವನು ಕೇರಳದ ರಾಜರನ್ನು ಸೋಲಿಸಿ ಚಾಲುಕ್ಯರ ದಕ್ಷಿಣ ಪ್ರಭಾವ ಹೆಚ್ಚಿಸಿದ. ಪಾಂಡ್ಯರು ಮಧುರೈ. ಮಧುರೈ ಪಾಂಡ್ಯರನ್ನು ತುರ್ತು ಯುದ್ಧದಲ್ಲಿ ಸೋಲಿಸಿ ದಕ್ಷಿಣ ದಿಕ್ಕು ತನ್ನದಾಗಿಸಿಕೊಂಡ. ಒಡಿಶಾ ಕಲಿಂಗ. ಕಲಿಂಗದ ರಾಜ್ಯವನ್ನು ಸೋಲಿಸಿ ಪೂರ್ವದ ಸಮುದ್ರದವರೆಗೂ ಸಾಮ್ರಾಜ್ಯ ವಿಸ್ತರಿಸಿದ. ಮಹಾರಾಷ್ಟ್ರ ಕೊಂಕಣ. ಕೊಂಕಣ ಪ್ರದೇಶವನ್ನು ತನ್ನ ಆಳ್ವಿಕೆಗೆ ಸೇರಿಸಿಕೊಂಡ. ಬದುಕಿನ ಅತ್ಯಂತ ದೊಡ್ಡ ಯುದ್ಧ, ಹರ್ಷವರ್ಧನನನ್ನು ಸೋಲಿಸಿದ ಏಕೈಕ ದಕ್ಷಿಣ ರಾಜ. ಉತ್ತರ ಭಾರತದ ಚಕ್ರವರ್ತಿ ಹರ್ಷವರ್ಧನ ಅನ್ನದೊಡನೆ ದಕ್ಷಿಣವನ್ನು ಗೆಲ್ಲಲು ಯತ್ನಿಸಿದ. ಅವನು ಸಾವಿರಾರು ಸೇನೆ ಘಟಕಗಳು, ಆನೆ ಕುದುರೆಗಳನ್ನು ಸೇರಿಸಿ ದಕ್ಷಿಣಕ್ಕೆ ದಾಳಿ ಮಾಡಿದ. ಆಗ ಇಮ್ಮಡಿ ಪುಲಕೇಶಿ ಹೇಳಿದ, ದಕ್ಷಿಣಕ್ಕೆ ಕಾಲಿಡುವ ಮೊದಲು ನನ್ನ ಹೆಸರನ್ನು ನೆನಪಿಸಿಕೋ. ನರ್ಮದಾ ನದಿ ತಟದಲ್ಲಿ ಎರಡು ಮಹಾ ಸಾಮ್ರಾಟರು ಎದುರು ನಿಂತರು. ಯುದ್ಧ ದಿನಗಟ್ಟಲೆ ನಡೆಯಿತು. ಕೊನೆಗೆ ಹರ್ಷವರ್ಧನ ಸೋತನು. ಇಮ್ಮಡಿ ಪುಲಕೇಶಿಗೆ ಈ ಜಯದಿಂದ ಭಾರತ ದೇಶ ಚಕಿತರಾಯಿತು. ಆತನಿಗೆ ಬಿರುದು ದಕ್ಷಿಣ ಪಥೇಶ್ವರ, ಅಪರಾಜಿತ, ದಕ್ಷಿಣ ಭಾರತದ ಸಿಂಹ. ಈ ಜಯವನ್ನು ಚೀನಾದ ಪ್ರವಾಸಿಗ ಕಸುವಾನ್ಝಾಂಗ್ ತನ್ನ ಬರಹಗಳಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಬಾದಾಮಿ ಭಾರತದ ಕಲಾ ಸಂಸ್ಕೃತಿ ಕೇಂದ್ರ. ಪುಲಕೇಶಿ ಕೇವಲ ಯೋಧನಲ್ಲ, ಅವನು ಕಲೆಗೆ ದೊಡ್ಡ ಪ್ರೋತ್ಸಾಹಕ. ಅವನ ಕಾಲದಲ್ಲಿ ಬಾದಾಮಿ ಗವಿಗಳು, ಐಹೊಳೆ ಶಾಸನಗಳು, ಪತ್ತದಕಲ್ಲು ದೇವಸ್ಥಾನಗಳು ಎಲ್ಲವೂ ನಿರ್ಮಿಸಲ್ಪಟ್ಟವು. ಐಹೊಳೆಯನ್ನು ದೇವಾಲಯಗಳ ಪ್ರಯೋಗಾಲಯ ಎಂದು ಕರೆಯುವುದು ಇದೇ ಕಾರಣ. ಈ ಕಾಲವನ್ನು ಭಾರತದ ಅಭಿವೃದ್ಧಿಯ ಸುವರ್ಣಯುಗ ಎಂದು ಇತಿಹಾಸಕಾರರು ಹೇಳುತ್ತಾರೆ.